ಲೈಲಾ, ಲೈಲಾ, ಬರ್ರಿ ಚಂದ್ರು. ಏನು ಮನೆಗೆ ಕರೆದಿದ್ದಿಲ್ಲ? ಅದಾ ನಿಮ್ಮ ಮಮ್ಮಿ ನಾವು ಕರ್ಕೊಂಡು ಮಾರ್ಕೆಟಿಗೆ ಬರ್ತೇನೆ ಅಂದಿದ್ರಿ, ಬರಲೇ ಇಲ್ಲಲ್ಲ ನೀವು? ಅದಾ ಇಲ್ಲ, ಅವ್ರಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಕರ್ಕೊಂಡ್ ಬರ್ಲಿಲ್ಲ. ಹೌದಾ? ಈಗ ಹೆಂಗದಾರ, ಆರಾಮದಾರ? ಹಾಂ, ಆರಾಮದಾರಿ. ಹ್ಞೂ, ಅವ್ರಿಗೂ ಒಂದು ಸ್ಯಾರಿ ತೊಗೊಂಡು ಬಂದೇನಿ, ಅವ್ರಿಗೆ ಕೊಟ್ಬಿಡ್ರಿ ನೀವು ಮದ್ವಿಗೆ ಹಾಕೊಳಕ್ಕೆ. ಹೌದಾ? ಹ್ಞೂ, ಸರಿ ತಗೋ ತಗೋ ಕೊಡು, ಕೊಡ್ತೀನಿ. ಆಮೇಲೆ ನಿನಗೂ ಒಂದು ಮದ್ವಿದ ಸ್ಯಾರಿ ತೊಗೊಂಡು ಬಂದೇನಿ, ನಾನು ಕೊಡ್ತೀನಿ, ಅದನ್ನು ಸ್ಟಿಚ್ ಮಾಡಿಸ್ಕೊಂಬಿಡು. ಹ್ಞೂ, ಮತ್ತು ಅದನ್ನು ಗಂಡನ ಮನೆ ಕಡೆದವರ ಕೊಡಬೇಕಲ್ಲ, ಚಲೋ ಆತಾಡ್ರಿ. ಸಾರಿ, ನಿನ್ನ ಕರ್ಕೊಂಡೋಗಿ ನಾ ತೊಗೊಳಕ್ಕಾಗಲಿಲ್ಲ, ಅದು ಹಂಗೆ ನಾನು ಅವಸರದಾಗ ತೊಗೊಂಡು ಬಂದ್ಬಿಟ್ಟೆ. ಇರಲಿ ತಗೋರಿ, ನೀವು ಎಂಥದ್ದು ಕೊಡ್ಸಿದ್ರು ಓಕೆ ನನಗೆ. ಅಯ್ಯೋ, ನಿಂತ ಇದಿರಲ್ಲ, ಕುಂದ್ರ ಬರ್ರಿ. ಹಾಂ, ಅಂದಂಗ ನಿಮ್ಮಪ್ಪ ಅವ್ರು ಹೊರಗಡೆ ಹೋಗ್ಯಾರ. ಹೌದಾ? ಹಂಗಂದ್ರೆ ನಾನು ಮತ್ತೆ ಬರ್ತೇನೆ ತಗೋ. ಸುಳ್ಳ ಅವ್ರು ಇಲ್ದಾಗ ಬಂದು ಕುಂದ್ರದು ಸರಿ ಅನ್ಸಂಗಿಲ್ಲ. ಅಯ್ಯ, ಮದ್ವಿನ ಫಿಕ್ಸ್ ಆಗೈತಂತೆ, ಅದ್ರಾಗ ಏನ ಕುಂದ್ರಕ ನಿಂದ್ರಕ, ಬರ್ರಿ ಕುಂದ್ರ ಬರ್ರಿ. ಹ್ಞೂ, ಸರಿ ತಗೋ. ಇನ್ನು ಒಂದು ವಾರ ಉಳಿತು ಮದ್ವಿ. ಎಲ್ಲ ಪ್ರಿಪರೇಷನು ಆಗೈತಿ. ಹೌದು, ನಾನು ನನ್ನ ಫ್ರೆಂಡ್ಸ್ ಕಡೆ ಎಲ್ಲ ಇದು ಕೊಟ್ಟೇನಿ ಇನ್ವಿಟೇಷನ್ ಕಾರ್ಡ್. ಅಷ್ಟು ಜನ ನೀನು ಕರೆಯಂಗಿಲ್ಲ ನಾನು. ಇರಲಿ, ನಿಮ್ಗೆ ಎಷ್ಟಾಕೈತೆ ಅಷ್ಟು ಮಂದಿ ಕರೀರಿ, ನಾವು ನಮ್ಮ ರಿಲೇಟಿವ್ಸ್ನ ನಮ್ಮ ಫ್ರೆಂಡ್ ಸರ್ಕಲ್ನೆಲ್ಲ ಕರಿತೀವಿ. ಸರಿ ತಗೋ. ಲೈಲಾ, ಐ ಬಾ ಪ್ರೀತಿ. ಅಯ್ಯೋ ಸಾರಿ, ಡಿಸ್ಟರ್ಬ್ ಆತೇನೋ, ಸಾರಿ ಸಾರಿಲೇ. ಅಯ್ಯೋ ಇಲ್ಲಿ ಬಾ. ಅಂದಂಗೆ ಇವ್ರ ನಂದು ಫಿಯಾನ್ಸಿ. ಹಾಂ, ಈಗ ಮುಂದಿನ ವಾರ ಮದ್ವಿ, ಅದ್ರದ್ದೇ ಸ್ವಲ್ಪ ಮಾತುಕತೆ ಇತ್ತು, ಮಾತಾಡಕ್ಕೆ ಬಂದಾರ. ಹೌದಾ? ಚಲೋ ಅದಾರ ನೋಡಕ್ಕೆ. ಹಲೋ, ನಮಸ್ಕಾರ ರೀ. ಏನು ಅನ್ಕೋಬೇಡ, <laughs> ಸ್ವಲ್ಪ ಏನಂತಾರಲ್ಲ ಟ್ರೆಡಿಷ್ನಲ್ ಅದಾರ. ಹೌದಾ? ಚಲೋ ಆತ್ ಬಿಡ, ಒಳ್ಳೇದಾತೆ. ಬಾರ ಪ್ರೀತಿ, ನಿಂತೇ ಇದೆಯಲ್ಲ, ಬಾ ಕುಂದ್ರ ಬಾ ಇಲ್ಲೇ. ಬಂದು ನಿಮ್ಮಿಬ್ಬರಿಗೂ ಡಿಸ್ಟರ್ಬ್ ಮಾಡಿದೆ ಅನ್ಕೋಬೇಡ, ಒಂದು ಮಾತು ಹೇಳಕ್ ಬಂದಿದ್ಯಾ, ಅದ್ರ ಸಂಬಂಧ ಬಂದೆ ಅರ್ಜೆಂಟ್ಲಿ ನಿಮ್ಮ ಮನೆಗೆ. ಹೌದಾ? ಏನು? ಏನಿಲ್ಲ, ಅದು ಅವ ಒಬ್ಬ ಗೋಪಿ ಗಂಟು ಬಿದ್ದಿದ್ನಲ್ಲ, ಇವತ್ತು ಮತ್ತೆ ಬೆಟ್ಟಾಗೇನ ಲಗ್ನ ಮಾಡ್ಕೊರಿ ಅಂತೇಳಿ ಬೇಷ್ ಹಂಗೆ ಬೈದು ಕಳ್ಸ್ಯಾನ ನೋಡು. ನೀ ಎಲ್ಲ ಹೇಳಿದ್ದು ಹೋಗಿ ಹೇಳಿದೆ ನಾನು, ಹೋದ. ಜೊತೆಗೆ ಅವ ಮದ್ವೆ ಮಾಡ್ಸೋನ ಸ್ವಾಮೀಜಿನ ಕರ್ಕೊಂಡು ಅಡ್ಡಾಡಕತ್ತಾನ. ಏನು ಹೌದಾ? <laughs> ಹಂಗೇನು ತಲೆಗಿಲಿ ಕೆಟ್ಟತೇನೆ ಅದ ಅಂತೇನಿ ನಾನು. ಎಷ್ಟು ಸಲ ಹೇಳಿ ಹೇಳಕತ್ತೀನಿ, ಅರ್ಥನ ಮಾಡ್ಕೋವಲ್ಲ. ಬೇಷ್ ಹಂಗೆ ಬೈದು ಬಂದ್ಬಿಟ್ಟೆ ನಾನು, ಅದಕ್ಕೆ ನಿನಗೆ ಹೇಳೋದ್ರಾತಂತ ಬಂದೆ. ಏನ್ರಿ ಗೋಪಿ ನಿಮಗೆ ಗಂಟು ಬಿದ್ದಾನ್ರಿ? ಹಾಂ ಹೌದ್ರಿ, ಗೋಪಿ ನನಗೆ ಗಂಟು ಬಿದ್ದಾನ, ಲಗ್ನ ಮಾಡ್ಕೊ ಲಗ್ನ ಮಾಡ್ಕೊ ಅಂತೇಳಿ. ಈಕಿಗೇನ ಗಂಟು ಬಿದ್ದಿದ್ನಂತಲ್ರಿ, ಆಮೇಲೆ ನನಗೆ ನೋಡೋಣ ನನಗೆ ಗಂಟು ಬಿದ್ದಾನ. ಏ ಸರಿ ಇಲ್ರಿಪ್ಪ, ಅವನ್ನ ನೀವು ದೂರ ಹಿಡ್ದ ಒಳ್ಳೇದ್ರಿ. ಏ ಛೇ ಛೇ, ಲೈಲಾ ಹೇಳ್ದಾಗಿಂದ ನಾನು ತಲೆನೇ ಕೆಡ್ಸ್ಕೊಂಡಿಲ್ರಿಪ್ಪ, ಬಿಟ್ಟ ಬಿಟ್ಟೇನಿ. ಚಲೋ ಕೆಲಸ ಮಾಡಿ ನೋಡಿ ನೀನು. ಏ ಕೆಟ್ಟ ಡೇಂಜರ್ ದಾನ್ಲಿಪ್ಪ ಅವ, ಅಂಥವ್ರಿಂದ ದೂರ ಇರ್ಬೇಕು ನೋಡ, ಅಂತ ಹುಡುಗರ್ಲಿಂದ. ಹೌದು ಹೌದೇ, ನಮ್ಮ ಮನ್ಯಾಗೂ ಲಗ್ನ ಮಾಡ್ಕೋ ಲಗ್ನ ಮಾಡ್ಕೊ ಅಂತ ಗಂಟು ಬಿದ್ದು ಬಿಟ್ಟಾರ್ಲಿಪ್ಪ. ಚಲೋ ಹುಡುಗನ ಸಿಗುವಲ್ಲ, ಏನು ಮಾಡ್ಬೇಕು ಅನ್ನೋದ ಗೊತ್ತಾವಲ್ದು. ಹೆಂಗೆ ಹುಡುಕ್ಬೇಕು ಈಗ ಹುಡುಗನ? ಈಗ ಏನದು ಹೆಣ್ಣು ನೋಡಕ್ಕಂತ ಬರ್ತಾರ, ಅವ ಹೆಂಗಿರ್ತಾನ ಏನು ಯಾರಿಗೆ ಗೊತ್ತ? ಗೋಪಿ ಅಂತ ಇದ್ರೆ ಏನು ಮಾಡ್ತಿ ಗೊತ್ತಾಗೋಲ್ಲ ನನಗೆ ಹೆಂಗೆ ಹುಡುಗನ ಸೆಲೆಕ್ಟ್ ಮಾಡ್ಬೇಕಂತೇಳಿ. ನೋಡಾಕೇನ ಟಿಕ್ ಟಾಕ್ ರೆಡಿನೇ ಇರ್ತಾರ, ಈಗೇನು ಸಸ್ತಾದಾಗ ಸಿಗ್ತಾವ, ಅರಿಬಿ ಹಾಕೊಂಡು ಮಸ್ತ್ ರೆಡಿಯಾಗಿ ಬಂದ್ಬಿಡ್ತಾರೆ. ಅವ್ರು ಹಿಂಗೆ ಕಲ್ತಾರೋ ಬಿಟ್ಟಾರೋ, ಚಲೋ ಅದಾರೋ ಇಲ್ಲೋ, ಬ್ಯಾಕ್ಗ್ರೌಂಡ್ ಏನು ಎಂತು ಏನೂ ಗೊತ್ತಾಗಂಗಿಲ್ಲ. ನಮ್ಮ ಮನೆ ನೋಡಿದ್ರೆ ಅವನ ಒಬ್ಬ ಚಲೋ ಅದಾನಿಲ್ಲ, ಹ್ಞೂ ಅವ್ನು ಮಾಡ್ಕೊ, ಇವ ಚಲೋ ಅದಾನಿಲ್ಲ ಇವ್ನು ಮಾಡ್ಕೊ. ಅವ ಚಲೋ ಅದಾನ ಅಂತ ಹೆಂಗೆ ಗೊತ್ತಾಕೈತಿ? ನೋಡಾಕಷ್ಟ ಚಲೋ ಕಾಣಿಸ್ತಿರ್ತಾನ, ಅದ್ರ ಕ್ಯಾರೆಕ್ಟರ್ ಹೆಂಗಿರ್ತೈತಿ ಯಾರಿಗೆ ಗೊತ್ತೆ?
ಹೌದನ? ಹಂಗಂದ್ರೆ ನಿನ್ಗೆ ಎಂಥ ಹುಡುಗ ಬೇಕು ಅದನ್ನಾರ ಹೇಳು. ಅಂಥವ್ರು ಯಾರು ಗೊತ್ತಿದ್ರ ನಾನು ನಿನಗೆ ಹೇಳ್ತೀನಿ. ನನಗೆ ಚಲೋ ಹುಡುಗ ಇರ್ಬೇಕವಾ, ನನಗೆ ಚಲೋ ನೋಡ್ಕೋಬೇಕವ, ಚಲೋ ಕೆಲಸದಾಗಿರ್ಬೇಕು, ಒಂದು ಸ್ವಂತ ಮನೆಯರ ಇರ್ಬೇಕು ಅಟ್ಲೀಸ್ಟ್. ಒಟ್ಟು ಇಲ್ಲೇ ಸರೌಂಡಿಂಗ್ನಾಗಿದ್ರೆ ಓಕೆ, ನಂಗೆ ಮತ್ತೆ ಬೇರೆ ಊರಿಗೆ ಹೋಗಿ ಸೆಟ್ಲ್ ಆಗಕ್ಕೆ ಇಷ್ಟ ಇಲ್ವಾ. ಬಟ್ ನಂದು ಇಲ್ಲೇ ಬ್ಯೂಟಿ ಪಾರ್ಲರ್ ಐತಿ, ನನ್ನ ಬ್ಯೂಟಿ ಪಾರ್ಲರು ನಾನು ನಡ್ಸ್ಕೊಂಡು ಹೋಗ್ಬೇಕು, ನನ್ನ ಗಂಡನೂ ಅದಕ್ಕೆಲ್ಲ ಒಪ್ಕೋಬೇಕು, ಒಟ್ಟು ಚಲೋ ನೋಡ್ಕೊಂಡು ಹೋಗ್ಬೇಕು, ಚಲೋ ಸಂಸಾರ ನಡಿಬೇಕು. ಇಷ್ಟಿದ್ರೆ ಸಾಕ್ಲೇಪ್ಪ, ನನಗೇನು ಆಸ್ತಿ ಅಂತಸ್ತೇನು ಬೇಡ. ನನಗೆ ಒಬ್ಬ ಹುಡುಗ ಚಲೋ ಅದನ್ನ ಅನ್ಸಾಕತೈತಿ, ಅವಂಗ ನಿಂಗೆ ಭೆಟ್ಟಿ ಮಾಡಿಸ್ತೀನಿ ನೋಡು. ಅವ ಈಗ ಕೆಲಸ ಹುಡುಕೊಳಕತ್ತಾನ, ಕೆಲಸ ಸೇರ್ಕೊಂಡಂದ್ರೆ ನಿನಗೆ ಹೇಳ್ತೀನಿ. ಯಾರಲ್ಲ ಇಲ್ಲ ಅದೇ ಅವನರೀಪ ಗಂಗು. ಗಂಗು ನನಗೆ ಚಲೋ ಹುಡುಗ ಅನ್ಸಾಕತ್ತಾನ. ಯಾಕಂದ್ರೆ ಅವ ನಾ ನೋಡ್ದಾಗಿಂದ ಚಲೋ ಹುಡುಗ ಇಲ್ಲ, ಅವ ಉಡಾಳದಾನಂತ ನಾ ಅನ್ಕೊಂಡಿದ್ದೆ. ಆದ್ರೆ ಯಾವಾಗ ಅವ ನಂದು ಲೈಫ್ ಸೇವ್ ಮಾಡಿದ್ನಲ್ಲ, ಅವಾಗಿಂದ ನನಗೆ ಅವ ಚಲೋ ಹುಡುಗನ ಅನ್ಸಾಕತೈತಿ. ಅವ ಎಲ್ಲರ ಕೆಲಸ ಹುಡ್ಕೊಂಡು ಡೆಫಿನೆಟ್ಲಿ ಒಂದು ಚಲೋ ಹುಡುಗಿನ ಹುಡುಕಿ ಲಗ್ನ ಮಾಡ್ಕೊಂಡ್ರೆ ಚಲೋನೇ ಇರ್ತಾನ ಅಂತ ನನ್ನ ತಲೆಯಾಗ ಯಾವಾಗಲೂ ಇತ್ತು. ಆದ್ರೆ ಈಗ ನಮ್ಮ ಫ್ರೆಂಡ ಈಕಿ ಪ್ರೀತಿ, ಈಕಿ ಹೆಂಗದಾಳಂತ ನಮಗೆ ಗೊತ್ತು, ಈಗ ಆ ಹುಡುಗನೂ ಹೆಂಗದಾನಂತ ನಮಗೆ ಗೊತ್ತು. ಈಗ ಇಬ್ಬರು ಒಪ್ಕೊಂಡು ಲಗ್ನ ಮಾಡ್ಕೊಂಬಿಟ್ರೆ ಚಲೋನೇ ಇರ್ತಾರೆ ಅವ್ರ ಲೈಫ್ನಾಗ. ಹೌದಾ? ನನಗೂ ಹಂಗೆ ಅನ್ಸಾಕತೈತಿ. ಯಾಕಂದ್ರೆ ಗಂಗುನು ಹುಡುಗಿ ಹುಡ್ಕಾಕತ್ತಾನ, ಅವಂಗೂ ಎಲ್ಲಿ ಸೆಟ್ ಆಗ್ವಲ್ದು. ನೋಡೋಣ ತಡ್ರಿ, ಬೆಟ್ಟಿ ಮಾಡ್ಸಿದ್ರಂದ್ರೆ ಮುಖ ಬೆಟ್ಟಿ ಆತಂದ್ರೆ ಅವ್ರಿಗಿಬ್ರಿಗೂ ಒಬ್ರಿಗೊಬ್ರು ಇಷ್ಟ ಆತಂದ್ರೆ ಮುಂದುವರಿವಲ್ರ, ಇಲ್ಲಾಂದ್ರೆ ಬೇಡ. ಯಾರು ಗಂಗುನ? ಯಾರು ಲೇದೆ? ಅವನು ಒಬ್ಬ ಪರಿಚಯದ ಫ್ರೆಂಡ್ ಅವನು, ಇವ್ರ ಫ್ರೆಂಡ ಅವನು. ಮೊದ್ಲೇಕ ಚಲೋ ಇಲ್ಲ ಅನ್ಕೊಂಬಿಟ್ಟಿದ್ದೆಲ್ಲಪ್ಪ, ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾತು ಅವ ಚಲೋ ಹುಡುಗ ಅದಾನ ಅಂತೇಳಿ. ಇದೇ ಊರನ ಅವನ? ಹಾಂ, ಇದೇ ಊರನ ಅವನ. ಹೌದಾ? ಹಂಗಂದ್ರೆ ಭೆಟ್ಟಿ ಮಾಡಿಸು, ನಾಳೆ ಭೆಟ್ಟಿ ಮಾಡಿಸ್ತೇನೆ ತಗೋ. ಹೌದಾ? ಹ್ಞೂ ಸರಿ ತಗೊಳ್ಳಿ, ಹಂಗಂದ್ರೆ ನಮ್ಮ ಮನೆಗೆ ಹೋಗ್ತೀನಿ, ಲೇಟ್ ಆಗೈತಿ, ನಾಳೆ ಫೋನ್ ಮಾಡೇ ಬರ್ತೀನಿ. ಏನು ಆ ತಗೋ ಪ್ರೀತಿ. ಅವ್ರಿಗೇನಾರ ಚಾಗಿ ಮಾಡಿ ಕೊಡ್ಬೇಕಿಲ್ರಿ? ಅಯ್ಯೋ ಹೌದಲ್ಲ, ಅಯ್ಯೋ ಸಾರಿ ಲೇಪ, ನಡಿ ಚಾ ಮಾಡ್ಕೊಡ್ತೀನಿ. ಮೊದಲು ಮಸ್ತ್ ಚಾ ಕುಡಿ, ತಲೆನೂ ಟೆನ್ಷನ್ ಆಗದೆ ಇದ್ದಂಗದಿ ನೀನು, ಟೆನ್ಷನ್ ಫ್ರೀ ಆಗ, ಆಮೇಲೆ ಮನೆಗೆ ಹೋಗುವಂತಿ ಬಾ. ಇರ್ಲಿ ತಗೋಲಿ, ಲೇಟ್ ಆಗೈತಿ, ನಮ್ಮ ಮನೆಗೆ ಹೋಗ್ತೀನಿ. ಅಯ್ಯೋ ಇರ್ವಲ್ದಕ್ಕೆ ಬಾ ಮೊದಲು, ಮೂರು ಜನಕ್ಕೂ ಚಾ ಮಾಡ್ಕೊಂಬರ್ತೀನಿ, ಮೊದಲು ಬಾನಿ. ಹೌದಾ? ಸರಿ ತಗೋ.